ಇದು ಈ ಥರದ್ದು ಸಾಮಾನ್ಯವಾಗಿ ಈ ಥರ ಪ್ರಶ್ನೆ ಬಂದಾಗೆಲ್ಲ ಬಿ ಜೆ ಪಿಯವರು ಅಥವಾ ಬಿ ಜೆ ಪಿ ನಾಯಕರು ಮಾತನಾಡಿರೋ ಒಂದೇ ಮಾತೇನು ಅಂತ ಹೇಳಿದ್ರೆ, ಅಲ್ಲ ರೀ ಕಾಂಗ್ರೆಸ್ನವರು ಯಾವುದೋ ಎರಡು ರಾಜ್ಯದಲ್ಲಿ ಗೆದ್ದರು, ಇವ್ರು ಗೆದ್ದುಬಿಟ್ರೆ ಇ ವಿ ಎಮ್ಮು ಚುನಾವಣಾ ಆಯೋಗ ಎಲ್ಲ ದೇವರು, ಇವರೆಲ್ಲ ಸೋತು ಬಿಡ್ತಾರೆ ನೋಡಿ, ಅಲ್ಲಿ ಮಾತ್ರ ಕಾಂಗ್ರೆಸ್ನವ್ರಿಗೆ ಎಲೆಕ್ಷನ್ ಕಮಿಷನ್ ಸರಿಯಾಗಿ ಕೆಲಸ ಮಾಡಲಿಲ್ಲ. ಇದು ನಿಜನಾ?
ಖಂಡಿತ ಸರ್, ಹಂಗೆ ಇದೆ ಇದರಲ್ಲಿ.
ಹೌದಾ?
ಹಾಗಾದ್ರೆ ಹಾಗಾದ್ರೆ ನೂರ ಮೂವತ್ತಾರು ಹೆಂಗ್ ಬಂತು ಸರ್ ಇವ್ರಿಗೆ?
ಹಾಂ ಹ್ಞೂ
ಅವಾಗ ಚುನಾವಣೆ ಎಲೆಕ್ಷನ್ ಕಮಿಷನ್ ಬಗ್ಗೆ ದಿಟ್ಟವಾದ ಒಂದು ಒಂದು ಏನಂತಾರೆ ಅವ್ರ ಮೇಲೆ ಅಭಿಮಾನನ ಪ್ರೀತಿನ ಹೇಗ್ ಬಂತು ಒಂದು ಒಂದ್ ಲಕ್ಷ ಒಂದು ನೂರ ಮೂವತ್ತಾರು? ಹಾಗಾದ್ಮೇಲೆ ಕಳೆದ ಬಾರಿ ಲೋಕಸಭಾ ಎಲೆಕ್ಷನ್ಸ್ ಅಲ್ಲಿ ನಾವು ಇಪ್ಪತ್ತೈದು ಸ್ಥಾನ ಗೆದ್ದಿದ್ವಿ. ಇವತ್ತು ಈ ಅವ್ರು ಒಂದ್ ಸ್ಥಾನ ಗೆದ್ರು. ಈಗ ಅವ್ರು ಒಂಬತ್ತು ಆಯ್ತಲ್ಲ, ನಾವೇನಾದ್ರೂ ಅಯ್ಯೋ ಒಂಬತ್ತು ಗೆದ್ಬಿಟ್ರಂತ ನಾವೇನು ಎದೆ ಬಡ್ಕೋತಾ ಇದೀವ? ಇಲ್ಲ ತಾನೆ. ಜನರ ಜನ ಕೊಟ್ಟಿದ್ದ ತೀರ್ಪನ್ನ ನೀವ್ ಯಾಕೆ ಒಪ್ಕೊಂತ ಇಲ್ಲ?
ಓಕೆ
ಹಾಗಾದ್ರೆ ತೆಲಂಗಾಣದಲ್ಲಿ ಬಂತದಲ್ಲ, ಅವಾಗ ಒಪ್ಕೊಂಡ್ರಿ, ಅವಾಗ ಹೆಂಗ್ ಬಂತು?
ಹ್ಞೂ
ಅವಾಗ ಎಲೆಕ್ಷನ್ ಕಮಿಷನ್ ಕರೆಕ್ಟ್ ಆಗಿತ್ತಾ?
ಹ್ಞೂ ಹ್ಞೂ
ಹರಿಯಾಣ ಅದೆಲ್ಲ ಕರೆಕ್ಟ್ ಆಗಿತ್ತಾ? ಅದಲ್ಲಿ ನಾ ಕೇಳ್ತಾ ಇರೋದು ಈ ತರ ದ್ವಿಮುಖ ಡಬಲ್ ಟ್ರ್ಯಾಕ್ ಯಾಕೆ?
ಕರೆಕ್ಟ್.
ನಾ ಹೇಳ್ತಾ ಇರುವಂತದ್ದು ನಂಬಿದ್ರೆ ಎಲೆಕ್ಷನ್ ಕಮಿಷನ್ ನೀವೇ ಸ್ಥಾಪನೆ ಮಾಡಿದ್ದಪ್ಪ, ನೀವು ಪ್ರತಿಯೊಂದಕ್ಕೂ ನಾವೇ ಮಾಡಿದ್ದಂತ ಎಲ್ಲ ಹೇಳ್ತಾ ಇರ್ತೀವಲ್ಲ, ನೀವೇ ಸ್ಥಾಪನೆ ಮಾಡಿದ್ದು ನಿಮ್ಮ ಕೂಸು ಅಂತ ಹೇಳ್ತಾರ. ನಿಮ್ ಕೂಸು ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ? ನಿಮ್ ನೀವೇ ಆಡಿ ಬೆಳೆಸಿದ ಕೂಸುಗಳು ಅರವತ್ತು ವರ್ಷ ಆಗಿದಂತದ್ದು, ಅವತ್ತೆಲ್ಲ ಹೆಂಗ್ ಹೇಳ್ತಾ ಇದ್ರಿ? ಅವತ್ತೆಲ್ಲ ನಂಬಿಕೆ ಇತ್ತ? ನಾವ್ ಎರಡ್ ಸ್ಥಾನದಲ್ಲಿ ಇದ್ವಿ ಎಂಬತ್ತರಲ್ಲಿ, ಎಂಬತ್ತರಲ್ಲಿ ಬಂದಾಗ ನಾವು ಬಡ್ಕೊಳ್ಳಿಲ್ವಲ್ಲ. ನೀವು ಸರ್, ಒಬ್ರು ಯಾರಾದ್ರೂ ಒಬ್ಬ ಪ್ರೈಮ್ ಮಿನಿಸ್ಟರ್ ಇದ್ರ ನೈಂಟಿ ಒನ್ ಅಲ್ಲಿ ಇದಂತಂದ್ರೆ ಆ ಕ್ಷೇತ್ರದ ಮಾತ್ರ ಚುನಾವಣೆ ಸ್ಟಾಪ್ ಮಾಡ್ಬೇಕಾಯ್ತು. ಇಡೀ ದೇಶ ಚುನಾವಣೆ ಬಿಟ್ಟು ರಾಜೀವ್ ಪಾದಯಾತ್ರೆ ಅಂತ ಮಾಡಿ ಮುಂದಕ್ಕೆ ಬಂದಾಗ ಅವಾಗ ಎಲೆಕ್ಷನ್ ಕಮಿಷನ್ ಚೆನ್ನಾಗಿತ್ತಾ?
ಹ್ಞೂ ಹ್ಞೂ ಇದು ಇದು
M S Gill M S Gill ಚುನಾವಣಾ ಅಧಿಕಾರಿ ಆಗಿದ್ರೆ ಅವ್ರನ್ನ ಬಂದ್ಬಿಟ್ಟು ರಾಜ್ಯಸಭೆಗೆ ತಗೊಂಡ್ಬಂದ್ಬಿಟ್ಟು ಸ್ಪೋರ್ಟ್ಸ್ ಮಿನಿಸ್ಟರ್ ಮಾಡಿದ್ರಿ, ಅವಾಗ ಎಲೆಕ್ಷನ್ ಕಮಿಷನ್ ಫೇರ್ ಆಗಿತ್ತಾ? ನವೀನ್ ಚಾವ್ಲಾ ಅವ್ರನ್ನ ರಾಜ್ಯಸಭಾ ಮೆಂಬರ್ ಮಾಡಿ ಅದು ಅದು ಫೇರ್ ಆಗಿತ್ತಾ? ಗಾಂಧಿ ಬಗ್ಗೆ ಬುಕ್ಕೇ ಬರೆದ್ಬಿಟ್ರು ನವೀನ್ ಚಾವ್ಲಾ, ಅವಾಗ ಎಲೆಕ್ಷನ್ ಕಮಿಷನ್ ದಿಟ್ಟವಾದದ್ದು, ಧೈರ್ಯವಾದದ್ದು, it has a spine. ನಾವು ಕಾಂಗ್ರೆಸ್ ಯಾವಾಗ ಆಪೋಸಿಷನ್ ಇಲ್ವೋ ಶೋ ಶೋ ಸಮ್ ಸ್ಪೈನ್.
ಈಗ ಏನಾಗುತ್ತೆ ಗೊತ್ತಾ, ಇದು ಇಲ್ಲಿ ಇನ್ನೊಂದು ಸರಳವಾದ ಪ್ರಶ್ನೆ ಕೇಳ್ಬಿಡ್ತೀನಿ. ಯಾರಿಗೆ ಅನ್ಯಾಯಕ್ಕೊಳಗಾಗಿದ್ದೀನಿ ಅಂತ ಫೀಲ್ ಆಗುತ್ತೋ ಅವನೇನು ಮಾಡ್ತಾನೆ, ಕ್ವಶನ್ ಮಾಡ್ತಾನೆ. ಯಾರಿಗೆ ಅವನ ಸೋಲು ಕನ್ವಿನ್ಸ್ ಆಗಿಬಿಡುತ್ತೋ ಸುಮ್ಮನಿರ್ತಾನೆ ಅಂತ. ಎಲ್ಲಾದರೂ ಆಗಲಿ, ನೀವು ಅನ್ಯಾಯಕ್ಕೊಳಗಾಗಿದ್ದರೆ, ನಿಮಗೆ ನಿಜವಾಗ್ಲೂ ಅನ್ಯಾಯಕ್ಕೊಳಗಾಗಿದ್ದೆ ಅನ್ಸಿದ್ರೆ ನೀವು ಕ್ವಶನ್ ಯಾವಾಗಲೂ ತೆಲಂಗಾಣದಲ್ಲಾದರೂ ಮಾಡಿ, ಕರ್ನಾಟಕ ಎಕ್ಸ್ಪೋಸ್ ಮಾಡಿ, ಇವ್ರನ್ನ ಇಳಿಸಿ, ಸಿದ್ದರಾಮಯ್ಯನ ಇಳಿಸಿ, ನೂರ ಮೂವತ್ತಾರು ಸೀಟ್ ನೀವು ಗೆದ್ದಿರೋದೇ ಇಲ್ಲಿಗಲ್ ಅಂತ ನಿಮಗೂ ಸೇಮ್ ಡೇಟಾ ಕೇಳಿ, ಸೇಮ್ ಡೇಟಾಗೆ ಅಪ್ಲೈ ಮಾಡಿ. ಚುನಾವಣಾ ಯಾರು ತಡೀತಿಲ್ವಲ್ಲ ಇಲ್ಲಿ, ಇವ್ರು ಮಾಡಿದಾರಪ್ಪ, ಇವ್ರಿಗೆ ಅನ್ನಿಸ್ತಿದೆ ನಾನು ಹದಿನಾರಲ್ಲೋ ಹದಿನೆಂಟರಲ್ಲೋ ಗೆಲ್ತಿದ್ದೆ ಅಂತ ಹೇಳಿ, ನಿಮ್ಮನ್ನ ಯಾರು ತಡೆದಿಲ್ವಲ್ಲ ಇಲ್ಲಿ.
Sir ಸರ್ ಅದೇ ತರನೇ ಸೇಮ್ ಎಕ್ಸಾಂಪಲ್ ದೇಶದ ಮುಂದೆ ಕಣ್ಮುಂದೆ ಇದೆ ಸರ್. ಅಲ್ಲಿ ರಾಜ್ ರಾಜಕೀಯದ ಚುನಾವಣೆ ಅಕ್ರಮದಲ್ಲಿ ಅಕ್ರಮ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಲಹಾಬಾದ್ ಹೈಕೋರ್ಟ್ ಹೇಳಿರುವಂತದ್ದು ಅದು ಇವತ್ತು ಸ್ಕ್ವಾಶ್ ಆಗಿಲ್ಲ, ಇವತ್ತು ಹಾಗೆ ಇದೆ.
ಓಕೆ, ಸರಿ, ಹ್ಞೂ
ಇವತ್ತು ಅಕ್ರಮ ಮಾಡಿರೋದು ಯಾರು ಅಂತಂದ್ರೆ ಕಾಂಗ್ರೆಸ್ಸಿನ ಪ್ರೈಮ್ ಮಿನಿಸ್ಟರ್, ಅಂದಿನ ಪ್ರೈಮ್ ಮಿನಿಸ್ಟರ್ ಮಾನ್ಯ ಶ್ರೀ ಇಂದಿರಾ ಗಾಂಧಿ ಅವರು.
ಓಕೆ, ಹ್ಞೂ ಸೊ ಬರಾಬರ್ ಈಗ ಸಮ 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 ಮಾಡ್ತಾ ಇದ್ದೀರಿ, ಅವರು ಮಾಡಿದ್ರು ನಾವು ಮಾಡ್ಬಿಟ್ರೆ ಎಲ್ಲ ಮ್ಯಾಚ್ ಆಯಿತು ಅಂತನಾ?
ಬರ ನಾನು ನಾನು ಹೇಳ್ತಾ ಇರೋದು ಸರ್, ನಾವ್ ಹೇಳೋ ಚುನಾವಣಾ ಅಕ್ರಮ ಮಾಡಿರೋ ಇದು ಡಿಸ್ಕ್ವಾಲಿಫೈ ಆಗಿರುವಂತದ್ದು ನಾವು ಹೇಳಿಲ್ಲ, ಪ್ರತಿಪಕ್ಷ ಹೇಳಿಲ್ಲ, ಅಲಹಾಬಾದ್ ಕೋರ್ಟ್ ಹೇಳಿದಂತದ್ದು.
ಗೌಡ್ರೆ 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 ಈಗ
ಇದಕ್ಕೇನ ಇದಕ್ಕೇನ್ ಹೇಳ್ತೀರಾ?
ಈಗ
ನೀವು ನೀವು ಎಲೆಕ್ಷನ್ನು ಗೆದ್ದಾಗ ಇ ವಿ ಎಮ್ಗಳೆಲ್ಲ ಬಂದಿರೋದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಯಿಂದ. ನೀವು ಸೋತ್ಬಿಟ್ಟಾಗ ಬಿ ಜೆ ಪಿ ಅವ್ರದ್ದು B J P E V M ಅಂತ ಪ್ರಿಂಟ್ ಆಗಿ ಅದು ಮ್ಯಾನುಫ್ಯಾಕ್ಚರ್ ಆಗಿ ಬಂದ್ಬಿಟ್ಟಿದೆ ಅಂತನಾ?
ಈಗ ಇ ವಿ ಎಮ್ ಅಲ್ಲಿ B J P E V M ಅಂತ ಬರಲ್ಲ.
ಓಕೆ,
ಇ ವಿ ಎಂ ಮೇಲೆ ಅನುಮಾನ ಬಂದದ್ದೇ ಬಿ ಜೆ ಪಿಗೆ ಫಸ್ಟು.
ಹ್ಞೂ
ಅದಕ್ಕೆ ಬಿ ಜೆ ಪಿಯ ರಾಷ್ಟ್ರೀಯ ವಕ್ತಾರರು ಒಬ್ಬರು ರಾವ್ ಅಂತ ಒಬ್ಬರು ಯಾರೋ ಒಬ್ಬರು ಇದ್ದರು, ಅವ್ರು ಬುಕ್ ಪುಸ್ತಕ ಬರೆದ್ಬಿಟ್ಟಿದ್ದಾರೆ ಬರೆದ್ಬಿಟ್ಟಿದ್ದಾರೆ ಇ ವಿ ಎಂ ಯಾವ ರೀತಿ ಟ್ಯಾಂಪರ್ ಮಾಡ್ಬೋದು, ಅದು ಸರಿ ಇಲ್ಲ,
ಪುಸ್ತಕಗಳನ್ನು ಬರೆದಿದ್ದಾರೆ, ಬುಕ್ಕನ್ನು ಬರೆದಿದ್ದಾರೆ. ಹಾಂ, ಎರಡು ಸಾವಿರದ ಒಂಬತ್ತು ಎಂಟರ ಸುಮಾರಲ್ಲಿ.
ಸುಮಾರಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇ ವಿ ಎಂ ಸರಿ ಇಲ್ಲ ಅಂತ ಬಿ ಜೆ ಪಿನೇ ಫಸ್ಟ್ ಧ್ವನಿ ಎತ್ತಿದ್ದು ಇಡೀ ದೇಶದಲ್ಲಿ.
ಓಕೆ. ಹ್ಞೂ
ಇವಾಗಲೂ ಕೆಲವ್ರಿಗೆ ಅಪನಂಬಿಕೆಗಳಿದ್ದಾವೆ ಇ ವಿ ಎಂ ಮೇಲೆ, ಮತ ಪೇಪರ್ ಮೇಲೆ ಬ್ಯಾಲೆಟ್ ಪೇಪರ್ ಆಗಲಿ ಅಂತ ಹೇಳ್ತಿದ್ದಾರೆ.
ಓಕೆ. ಹ್ಞೂ
ಅದು ತೀರ್ಮಾನ ಮಾಡಬೇಕಾದ್ದು ಸರ್ಕಾರ ತೀರ್ಮಾನ ಮಾಡುತ್ತೆ, ಎಲ್ಲ ಎಲ್ಲರ ಸ್ಟೇಕ್ ಹೋಲ್ಡರ್ಗಳನ್ನ ಚರ್ಚೆ ಮಾಡಿ ಆ ತೀರ್ಮಾನ ಮಾಡ್ಕೊಳ್ಳಿ. ಆದರೆ ಇಲ್ಲಿ ನಾನು ಇಂಪಾರ್ ಇಂಪಾರ್ಟೆಂಟ್ ಇರ್ತಾ ಇರೋದು, ನಮ್ಮ ನಮ್ಮ ಮೇಲೆ ನಾವು ಚುನಾವಣೆ ಗೆದ್ದಿದ್ದೀವಿ ಕಂಗ್ರ ಕರ್ನಾಟಕದಲ್ಲಿ, ನಾವು ಸುಮ್ಮನಿದ್ದೀವಿ, ಸರಿ ಇದೆ, ವೋಟರ್ ಲಿಸ್ಟ್ ಸರಿ ಇದೆ, ಆ ಥರ ಹೇಳ್ತಾ ಇಲ್ಲ ನಾವು.
ಹ್ಞೂ
ಅವಾಗಲೂ ಕೂಡ ವೋಟರ್ ಲಿಸ್ಟಲ್ಲಿ ಗೋಲ್ಮಾಲ್ ಇತ್ತು.
ಹ್ಞೂ ಹ್ಞೂ
ನಾನು ಹೇಳ್ತೇನಲ್ಲ, ಬಿ ಜೆ ಪಿಯವರು ಅವಾಗಲೂ ಗೋಲ್ಮಾಲ್ ಪ್ರಯತ್ನ ಮಾಡಿದ್ರು.
ಇದೆಲ್ಲ ದಾಟಿ ವಿಜಯ ದುಂದುಬಿ ಮೊಳಗಿಸ್ಬಿಟ್ರಿ ನೀವು, ಇದೆಲ್ಲವನ್ನು ದಾಟ್ಕೊಂಡು.
ನಾನು ಉದಾಹರಣೆ ಕೊಡ್ತೀನಿ, ನಾನು ನಿಮ್ಗೆ ಉದಾಹರಣೆ ಕೊಡ್ತೀನಿ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿವರೆಗೂ ನಾವು ಒಂಬತ್ತು ಸಾವಿರ ಮತದಾರರ ಲಿಸ್ಟನ್ನು ನಾವು ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ಹಳ ವಿಳಾಸ ಸರಿ ಇಲ್ಲ, ಅಂದರೆ ವಿಳಾಸ ಇಲ್ಲ ಅದಕ್ಕೆ.
ಹ್ಞೂ ಓಕೆ.
ಇದು ನಾವು ಕಳೆದ ಒಂದು ವರ್ಷದಿಂದ ಮಾಡಿರೋ ಕೆಲಸ.
ಯಾರು ಕಾಂಗ್ರೆಸ್ ವೋಟರ್ಸಾ ಅವ್ರು ಬಿ ಜೆ ಪಿ ವೋಟರ್ಸ್ ಅವರು?
ಅದು ಯಾರದೇ ವೋಟರ್ ಆಗಿರಲಿ, ನಾನು ನಮಗನ್ಸುತ್ತೆ ಇಲ್ಲ.
ವಿಳಾಸ ಅಂತ ಅವ್ರು ಸರಿಯಾಗಿಲ್ಲ, ಅವ್ನು ಯಾರಿಗೆ ಓಟ್ ಹಾಕೊಳ್ಳಿ?
ನಾನು ನಾನು ಕಾಂಗ್ರೆಸ್ನವನಾಗಿ ನಾನು ಆರೋಪ ಮಾಡ್ತಾ ಇದ್ದೀನಿ ಅಂದರೆ ಅದು ಯಾರು ವೋಟರ್ ಆಗಿದ್ರು ಪರವಾಗಿಲ್ಲ, ಎಲೆಕ್ಷನ್ ಚುನಾವಣಾ ಆಯೋಗ ನ್ಯಾಯ ಕೆಲಸ ಮಾಡ್ತಾ ಇಲ್ಲ ಸರಿಯಾಗಿ, ಅದು ಬಿ ಜೆ ಪಿ ಜೊತೆ ಕೈ ಜೋಡಿಸಿ ಎಲೆಕ್ಷನ್ಗಳನ್ನು ಬುಡಮೇಲು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದ ನಾವು ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ ಅಂಕಿಅಂಶದ ಮುಖಾಂತರ.
ಹ್ಞೂ ಹ್ಞೂ ಕ್ರಮ ತಗೊಳ್ಳಿ. ಓಕೆ. ಹ್ಞೂ ಹ್ಞೂ
ನಾವು ಮಹಾದೇವ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮಾತ್ರ ಯಾಕೆ ನಾವು ಸ್ಪೆಸಿಫಿಕ್ ಆಗಿ ಹೇಳ್ತಿದ್ರೆ
ಈಗ ನೂರ ಮೂವತ್ತಾರು ನೀವು ಗೆದ್ದ ಕನ್ವಿನ್ಸಾ ನೀವು? ಕನ್ವಿನ್ಸ್ಡ್ ನಾವು ನೂರು ನೂರ ಎಂಬತ್ತು ಬರ್ತಿತ್ತು ಅಂತ ನೀವು ಹೇಳೋದು?
ಕನ್ವಿನ್ಸ್ ಇಲ್ಲ, ನಾನು ಅದ್ರ ಅದ್ರ ಬಗ್ಗೆ ಹೇಳ್ತಾನೆ ಇಲ್ಲ. ನಾನು ಚುನಾವಣೆ
ಇನ್ನೂರ ಇಪ್ಪತ್ನಾಲ್ಕು ಇರ್ಬೋದು ಸರ್.
ಇರಿ ಇರಿ ಇದು ಹಾಂ
ನೋಡಿ, ನಾನು ನಾನು ನಾವು ಎಷ್ಟು ಗೆಲ್ತೀವಿ ಅನ್ನೋದಕ್ಕೆ ಮುಖ್ಯವಾಗಿ ನ್ಯಾಯಸಮ್ಮತವಾಗಿ ಚುನಾವಣೆ ಆಗಬೇಕು ಅನ್ನೋ ಉದ್ದೇಶ ನಮ್ಮದಿದೆ.
ಓಕೆ.
ನಾವು ಎದಕ್ಕೆ ಎಲೆಕ್ಷನ್ ಗೆದ್ಬಿಟ್ಟಿದ್ದೀವಿ ಸರಿ ಇದೆ, ಸೋತ್ಬಿಟ್ಟಿದ್ದೀವಿ ಸರಿ ಇಲ್ಲ, ಆ ರೀತಿ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ ಗೆದ್ದಿದ್ರ ಬಗ್ಗೆ ಅಬ್ಜೆಕ್ಷನ್ ರೈಸ್ ಮಾಡಲಿಲ್ಲ ಅಷ್ಟು Rahul Gandhi ಪ್ರೆಸ್ ಮೀಟ್ ಮಾಡಿದ್ರಲ್ಲ, ನೂರ ಮೂವತ್ತಾರು ಕ್ಷೇತ್ರದಲ್ಲಿ ಹಿಂಗೆ ಡೇಟಾಗಳಿತ್ತು ಅಂತ ಏನು ಹೇಳಲೇ ಇಲ್ಲ.
ಚುನಾವಣಾ ಆಯೋಗ ಈಗ ಈಗ ನಾನು ಇವಾಗ ಇವಾಗ ನಮಗೊಂದು ಅಂಕಿಅಂಶ ನಾವು ಯಾವುದು ಸಂಪೂರ್ಣವಾಗಿ ಸ್ಟಡಿ ಮಾಡಿದ್ದೀವಿ, ಯಾವುದು ರಿಸರ್ಚ್ ಮಾಡಿದ್ದೀವಿ, ಯಾವುದು ಬಹಿರಂಗಕ್ಕೆ ಒಂದು ಪೈಲಟ್ ಆಗಿ ನಾವು ಕೊಡ್ತಾ ಇದ್ದೀವಿ, ಈ ದಾಖಲಾತಿ ಕೊಡ್ತಾ ಇದ್ದೀವಿ.
ಸೋತಿದ್ದು ಲೋಕಸಭಾ ಮಾತ್ರ ಎಲೆಕ್ಟ್ ಮಾಡ್ತಾ ಇದ್ರು. ಹ್ಞೂ ನಾನು ಇನ್ನೊಂದು ಪ್ರಶ್ನೆ ಕೇಳ್ಬಿಡ್ತೀನಿ.
ಮುಂದಕ್ಕೆ ಮುಂದಕ್ಕೆ ಹ್ಞೂ ಹ್ಞೂ
ಮಹದೇವಪುರ ವಿಧಾನಸಭಾ ಕ್ಷೇತ್ರ ಸ್ವಾಮಿ, ಮಹದೇವಪುರ ವಿಧಾನಸಭಾ ಕ್ಷೇತ್ರ ಈ ಲೋಕಸಭಾ ಎಲೆಕ್ಷನ್ಗಿಂತ ಮುಂಚೆ ಒಂದು ವರ್ಷದಲ್ಲಿ ಅಲ್ಲಿ ವಿಧಾನಸಭಾ ಚುನಾವಣೆ ನಡೆದಿದೆ.
ಕರೆಕ್ಟು,
ಅಲ್ಲಿ ಯಾರು ಗೆದ್ರು?
ಬಿ ಜೆ ಪಿಯ ಶಾಸಕಿ ಆಗಿದ್ದಾರೆ.
ಗೆದ್ರು ಗೆದ್ರಲ್ವಾ?
ಹೌದು,
ಗೆದ್ದ ಮೇಲೆ ಅವ್ರು ಗೆದ್ದಿದ ಮೇಲೆ ಅಲ್ಲಿ ಸಮಸ್ಯೆ ಇತ್ತು. ಇದೇ ಇದೇ ಸಮಸ್ಯೆ ಯಾವತ್ತಿಗೂ ಇರಬೇಕಲ್ಲ, ಒಂದು ವರ್ಷದಿಂದ ಇದ್ದಿರ್ಬೇಕಲ್ಲ ಅಲ್ಲಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಗಾದರೆ ವಿಧಾನಸಭಾ ಚುನಾವಣಾ ವಿಚಾರದಲ್ಲಿ ಇಲ್ಲಿ ಮೋಸ ನಡೆದಿದೆ, ಅದನ್ನು ಮಾತಾಡಬೇಕಾಗಿತ್ತಲ್ಲ ಇವರು.
ಈಗ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇದು
ರಿಸರ್ಚ್ ಮಾಡ್ತಾರೆ ಸರ್.
ಇರಿ ಇರಿ
ಎಲ್ಲ ಇದು ಇದು ನಾನು ಹೇಳ್ತೀನಿ ಎಲ್ಲ ಚುನಾವಣೆಗಳಲ್ಲೂ ಕಳೆದ ಹತ್ತು ವರ್ಷದಲ್ಲಿ ಈ ರೀತಿಯಾಗಿ ನಡೆದಿದೆ.
ಹ್ಞೂ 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 ಕಾಂಗ್ರೆಸ್ ಗೆದ್ದಿದ್ರು ಅಷ್ಟೇ, ಸೋತಿದ್ರು.
ಅದಕ್ಕಾಗಿ ಸೋತಿದ್ರು ಅಷ್ಟೇನೆ, ಬಿ ಜೆ ಪಿ ಮತ್ತು ಎಲೆಕ್ಷನ್ ಕಮಿಷನ್ನು ಮ್ಯಾನಿಪುಲೇಷನ್ ಮಾಡಿದ್ದಾವೆ,
ಓಕೆ. ಹ್ಞೂ ಅವ್ರು ಸೋತಿರೋ ಕಡೆನೂ ಮ್ಯಾನಿಪುಲೇಷನ್ನೇ.
ಖಂಡಿತವಾಗಿ ಮ್ಯಾನಿಪುಲೇಷನ್. ಅಣ್ಣ ಅಣ್ಣ ಸೋತಿದ್ ಸೋತಿರೋ ಕಡೆನೂ ಖಂಡಿತವಾಗಿ ಸೋತಿರೋ ಕಡೆನೂ ಕೈ ಜೋಡಿಸಿದೆ, ಗೆದ್ದಿರೋ ಕಡೆನೂ ಕೈ ಜೋಡಿಸಿದೆ.
ಸರಿಯಾಗಿ ಹೇಳ್ಬೇಕು ನಟರಾಜ್ ಗೌಡ್ರೆ, ಬಿ ಜೆ ಪಿ ಸೋತಿರೋ ಕಡೆಗೂ ಎಲೆಕ್ಷನ್ ಕಮಿಷನ್ ಕೈ ಜೋಡಿಸ್ಬಿಟ್ಟಿದೆ ಅವ್ರಿಗೆ.
ನಾನು ನಿಮ್ಗೆ ಏನು ಸ್ಪಷ್ಟವಾಗಿ ಹೇಳ್ತೀನಿ ಗೊತ್ತಾ, ಚುನಾವಣಾ ಆಯೋಗ ಚುನಾವಣೆಯನ್ನ ಬುಡಮೇಲು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದೆ.
ಹ್ಞೂ ಓಕೆ.
ನಾವು ಅಂಕಿಅಂಶವನ್ನು ಯಾವುದು ಡೇಟಾವನ್ನು ಸಹ ಬಹಳ ರಿಸರ್ಚ್ ಮಾಡಿ ನಿಮ್ಗೆ ಅಂಕಿಅಂಶ ಕೊಡ್ತಾ ಇದೀವಿ. ಅದು ಮಹದೇವಪುರ ವಿಧಾನಸಭಾ ಕ್ಷೇತ್ರ.
ಹ್ಞೂ
ಇನ್ನು ಮುಂದೆ ನಾವೆಲ್ಲ ರಾಜ್ಯದ ಎಲ್ಲಾ ಕ್ಷೇತ್ರಗಳಲ್ಲೂ ಅದನ್ನು ಮಾಡ್ತೀವಿ.
ನಾನು ನಾನು ಹಾಂ
ಇನ್ನೊಂದು ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಹತ್ತು ಸಾವಿರ ಮತಗಳು ಮಹದೇವಪುರ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಡ್ರೆಸ್ ಬಹಳ ಕಡೆ ಎನ್ರೋಲ್ ಆಗಿದ್ದಾವೆ.
ಹ್ಞೂ ಹ್ಞೂ ಓಕೆ
ಒಂದು ಹತ್ತು ಏನು ಕಡಿಮೆ ಏನ್ರಿ ಹತ್ತು ಸಾವಿರ ಮತಗಳಂದ್ರೆ?
ಹ್ಞೂ
ಸಿ ಆ ಥರ ನೀವು ಎಷ್ಟು ಜ ಎಷ್ಟು ಜಾಗದಲ್ಲಿ ಮಾಡ್ತಾ ಇದ್ದೀರಿ?
ಹ್ಞೂ
ನೀವು ಯಾಕೆ ಬೇರೆ ಕಡೆ ಡಿಲೀಟ್ ಮಾಡಿಲ್ಲ?
ಹ್ಞೂ
ಬೇರೆ ಒಂದೇ ಕಡೆ ಒಂದು ಮತ ಅಂದರೆ ಒಬ್ಬ ವ್ಯಕ್ತಿ ಒಂದೇ ಮತ, ಅದು ಚುನಾವಣಾ ಆಯೋಗ ತಪ್ಪಲ್ವಾ ಅದು?
ಫೈನ್. ಇದು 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 ಒಂದೊಂದು ಕ್ವಶನ್ ಕೇಳ್ಬಿಟ್ಟು ನಾನು ಇರ್ಷಾದ್ಗೆ ಬರ್ತೀನಿ. ಇದು ಇಲ್ಲಿ ಏನು ಪ್ರಶ್ನೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಬಿಹಾರ, ಇದು ಬಿಹಾರದಲ್ಲಿ ಅರವತ್ತೈದು ಲಕ್ಷದವರೆಗೂ ಈಗ ಒಂದು ಕಥೆ ಅಥವಾ ಒಂದು ಸ್ಟೋರಿ ಅಥವಾ ಒಂದು ಅಂಕಿಅಂಶ ಆಚೆ ಬರ್ತಾ ಇದೆ ಈಗ, ಹಿಂಗಾಗಿದೆ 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 ಅಂತೇಳಿ.
Yes sir,
ಇದೇ ಅರವತ್ತೈದು ಲಕ್ಷ ಮತಗಳಿಂದ ಕೆಲವೇ ಕೆಲವು ತಿಂಗಳುಗಳ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ಬಿಹಾರ ನಡೆದಿತ್ತು.
yes
ಹಾಗಿದ್ದರೆ ಆ ಅರವತ್ತೈದು ಲಕ್ಷ ಮತಗಳು according to Election Commission of India ಮೋಸ ಇರುವುದೇ ಆದರೆ ಲೋಕಸಭಾ ಚುನಾವಣೆಯಲ್ಲೂ ಈ ಮೋಸದ ಮತಗಳು ಚಲಾವಣೆ ಆಗಿದೆ ಅಂತ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾನೇ ಒಪ್ಕೊಂಡಂಗದು.
sir. ಈಗ
Just one year back or six months back ಅದು ವಿಡ್ರಾ ಮಾಡಿ ನೀವು ಹೋಗ್ಲಿ, ಇಲ್ಲೆಲ್ಲ ಮೋಸ ನಡೆದು ಬಿಟ್ಟಿದೆ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕೊಡ್ತಿರೋ ಡೇಟಾ ಅಲ್ವಾ, ಸುಪ್ರೀಂ ಕೋರ್ಟ್ ಮುಂದೆ ಇಡಬೇಕು ನಾಳೆ ದಿನ ಅದನ್ನು.
ಡೆಫಿನೆಟ್ ಆಗಿ ಸರ್, ಸರ್ ಸುಪ್ರೀಂ ಕೋರ್ಟ್ ಕೇಳಿದಾಗ ಇಟ್ಟೇ ಇಡ್ತಾರೆ. ಆದ್ರೆ ಒಂದು ಕೇಳುವಂಥದ್ದು, they will be always a new voters sir, they will be always a new voters ಅಲ್ವಾ ಇಲ್ವಾ ಸರ್? ಅಲ್ಲಿ ಏಯ್ಟೀನ್ ಇಯರ್ಸ್ ಆಗುವಂಥದ್ದನ್ನ
Within in span of six months sixty five lakh voters just six months or eight ಮಂತ್ಸಲ್ಲಿ ಇದು.
sir ನಾಯ್ತು ಡೂಪ್ಲಿ sir ಅದ್ರಲ್ಲಿ duplications sir, duplications vote duplicate sir. ಚುನಾವಣಾ ಸರ್ ನಾ ಹೇಳ್ತಾ ಇರೋದು ಆ ತರ ಆಗಿದೆ. ಕಾಂಗ್ರೆಸ್ನವರು ಆರ್ ಜೆ ಡಿ ಅವರು, ಅಲ್ಲಿದ್ದ ಆರ್ ಜೆ ಡಿ ಅವರು ದಯವಿಟ್ಟು ಹುಡುಕೊಡಿ ಸರ್.
ಓಕೆ ಹ್ಞೂ
ಹಾಗಾದ್ರೆ ಇವ್ರು ಹೇಳ್ತಾರೆ ಕಡಿಮೆ ಹಂತದಲ್ಲಿ ಕಡಿಮೆ ಹಂತದಲ್ಲಿ ನಾವು ಕರ್ನಾಟಕದಲ್ಲಿ ಒಂದಂತ ಒಂದು ಓಟ್ನಲ್ಲಿ ಗೆದ್ದಿರೋ ತಕ್ಷಣ ಇದನ್ನೂ ಇದೆಯಲ್ವ ಸರ್ ಅದ್ರಲ್ಲಿ ಇದೆ ಅಲ್ವಾ ಸರ್ ಅದ್ರಲ್ಲಿ?
ಓಕೆ ಫೈನ್ ಫೈನ್ ಹ್ಞೂ ಹ್ಞೂ ಚಿಕ್ಕ ಚಿಕ್ಕ ಚಿಕ್ಕದಾಗಿದೆ ಇರ್ಷ.
ಸರ್, ಬಿಹಾರ್ ಬಗ್ಗೆನೇ ಹೇಳ್ತೀನಿ.
ಹ್ಞೂ
ಇವಾಗ ಡೆಲ್ಲಿಯಿಂದ ಪೂರ್ವಾಂಚಲ್ ಪೂರ್ವಾಂಚಲ್ಗಳು ಅಂತ ಇದ್ರು, ಅವರು ಆಮ್ ಆದ್ಮಿ ಪಾರ್ಟಿಗೆ ವೋಟ್ ಮಾಡ್ತಾ ಇದ್ರು ಪರ್ಟಿಕ್ಯುಲರ್ ಆಗಿ.
ಓಕೆ ಹ್ಞೂ
ಅಲ್ಲಿ ಮನೋಜ್ ತಿವಾರಿ ಅವ್ರು ಏನ್ ಮಾಡಿದ್ರು ಅಂದ್ರೆ, ಇವರೆಲ್ಲ ಬಿಹಾರದವರು ಇಲ್ಲಿ ಬಂದು ವೋಟ್ ಮಾಡ್ತಾ ಇದಾರೆ ಅಂತ ಎಲ್ಲರದು ಡಿಲೀಟ್ ಮಾಡಿಸಿದ್ರು.
ಹ್ಞೂ
ಇವಾಗ ಅದೇ ವೋಟರ್ಸ್ ಬಿಹಾರ್ಗೆ ಹೋದ್ರೆ ನಿಮ್ದು ಹಿಂಗಿಲ್ಲ, ನೀವು ಡೆಲ್ಲಿಯಲ್ಲಿ ಇಪ್ಪತ್ತೈದು ವರ್ಷದಿಂದ ವಾಸವಾಗಿದ್ದೀರಾ, ಇಲ್ಲಿ ಹೆಂಗ್ ಮಾಡ್ತೀರಾ ಅಂತ, ಇಲ್ಲೂ ಇಲ್ಲ ಅಲ್ಲೂ ಇಲ್ಲ.
ಹ್ಞೂ ಪೂರ್ವಾಂಚಲ್ ಇಲ್ಲೂ ಇಲ್ಲ, ನಗರ್ಕ ನಾ ಘಾಟ್ಕ.
ಆ ಬಿಹಾರಲ್ಲಿ ಹೆಂಗಾಗಿದೆ ಅಂದ್ರೆ, ಟ್ರಂಪ್ ಅವ್ರದ್ದು vote voter I D ready ಆಗಿದೆ, ಅಮೆರಿಕಾದಲ್ಲಿ ಇರೋ ಟ್ರಂಪ್ ಅವ್ರದ್ದು ರೆಡಿ ಮಾಡ್ಬಿಟ್ಟಿದ್ದಾರೆ, ಒಂದ್ ನಾಯಿಗೂ ಐಡೆಂಟಿಟಿ ಕೊಟ್ಬಿಟ್ಟಿದ್ದಾರೆ, ನಲ್ವತ್ ಜನ ಸತ್ತಿರೋರ್ಗು ವೋಟರ್ I D ಮಾಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಬದುಕಿರೋರು ಕೊಡ್ರಿ ಅಂದ್ರೆ ಕೊಡ್ತಾ ಇಲ್ಲ.
ಹ್ಞೂ
ಒಂದೇ ದೇಶ ಒಂದೇ ಓಟು ಅಂತ ಬಡ್ಕೊಂಡ್ ಬಡ್ಕೊಂಡ್ ಹೇಳ್ತಾರೆ ಇಬ್ರು ಚುನಾವಣೆ ಟೈಮಲ್ಲಿ.
ಚುನಾವಣೆ ಹ್ಞೂ ಹ್ಞೂ
ಒಂದೇ ದೇಶ ಒಂದೇ ಓಟ್ ತಾನೆ, ಎಲ್ಲದಕ್ಕೂ ಆಧಾರ್ ಕನೆಕ್ಟ್ ಮಾಡಿ, ಒಂದೇ ದೇಶ ಒಂದೇ ಓಟು ಒಂದೇ ಆಧಾರ್ ಇರ್ಲಿ.
ಹ್ಞೂ ಹ್ಞೂ
ಅದಿ ಅದ್ರ ಬಗ್ಗೆ ಮಾತಾಡಲ್ಲ ರಾಜಕೀಯ ಪಕ್ಷದವರು.
ಹ್ಞೂ
ಹೆಂಗಾದ್ರೂ ನಮ್ಗೆ ಓಟ್ ಬೀಳ್ಬೇಕು, ಅಕ್ರಮವಾಗಿ ಮಾಡ್ತೀರಾ ಹೆಂಗಾದ್ರೂ ಮಾಡ್ತೀರಾ, ಒಂದು ಓಟು ಒಬ್ರಿಗೆ ಮಾಡಿ ಅಂತ ಆಗಲ್ಲ.
ಹ್ಞೂ fine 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 thank you thank you Harsha, thank you Yadukumar ಗೌಡ್ರೆ, thank you Nataraj ಗೌಡ್ರೆ. ಒಟ್ಟಿನಲ್ಲಿ Rahul Gandhi ರೈಸ್ ಮಾಡಿರ್ತಕ್ಕಂಥ ಪ್ರಶ್ನೆಗಳಿಗೆ ಎಲೆಕ್ಷನ್ ಕಮಿಷನ್ ಉತ್ತರ ಕೊಡಬೇಕಾಗತ್ತೆ. ಅಕಸ್ಮಾತ್ Rahul Gandhi ಸುಳ್ಳು ಹೇಳ್ತಾ ಇದ್ದರೆ, ಅಸ್ಪಷ್ಟವಾಗಿ ಮಾತಾಡ್ತಾ ಇದ್ದರೆ, ತಪ್ಪು ತಪ್ಪು ಮಾತಾಡ್ತಾ ಇದ್ದರೆ ಕೂಡ ದೇಶದ ಚುನಾವಣಾ ವ್ಯವಸ್ಥೆಯ ಮೇಲೆ ಅಪನಂಬಿಕೆ ಬರುವ ರೀತಿಯಲ್ಲಿ ಸುಳ್ಳು ಮಾಹಿತಿ ಪ್ರಸಾರ ಮಾಡಿದ ಕಾರಣದಿಂದಾಗಿ Rahul Gandhi ಮೇಲೆ ಕೇಸಾದರೂ ಹಾಕಬೇಕಾಗತ್ತೆ. ಇಲ್ಲದೇ ಇದ್ದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಆದರೂ ಇಂಟರ್ವೀನ್ ಆಗಿ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಹೇಳಿ ದೇಶದ ಮುಂದೆ ಇಡಲಿ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.